ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತರಾಗಿರುವಂತಹ ನವೀನ್ ಪ್ಯಾಡಿಮನಿಯವರು ಈ ಕರ್ನಾಟಕ ಕಾಲೇಜಿನ ಝುವಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಡರ್ಮಿಟಾಲಜಿ ಸೆಕ್ಷನ್ನಲ್ಲಿ ಎಷ್ಟೆಲ್ಲ ಸ್ಪೆಸಿಮನ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ, ಅದನ್ನು ಎಕ್ಸ್ಪ್ಲೈನ್ ಮಾಡಿದರು. ನಾನು ಇದೇ ಲೈಬ್ರರಿ ಮ್ಯೂಸಿಯಂನಲ್ಲಿ ಓದಿ ಬೆಳೆದಿರೋನು. ಬಟ್ ಬಹಳ ವಿಶೇಷತೆ ಏನು ಅಂದರೆ, ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಪೆಸಿಮನ್ಗಳನ್ನು ಸಂಗ್ರಹ ಮಾಡಿಟ್ಕೊಂಡಿರುವಂತಹ ಮ್ಯೂಸಿಯಂ ಅದು ಏಕೈಕ ಇರುವಂಥದ್ದು ಕರ್ನಾಟಕ ಕಾಲೇಜಿನಲ್ಲಿ. ಡರ್ಮಟಾಲಜಿಸ್ಟು ಮೋರೆ ಅವರು ಇದ್ದರು. ಅವರ ನಂತರ ಇಷ್ಟು ದೊಡ್ಡ, ಇಷ್ಟು ವರ್ಷದಿಂದ, ಅಂದರೆ ಬಹುತೇಕ ಆ, ಸ್ವಾತಂತ್ರ್ಯ ಕಾಲದಿಂದ ಇವತ್ತಿಗೆ ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಹಳೆಯ ಸ್ಪೆಸಿಮನ್ಗಳು ಇಲ್ಲಿ ಕಲೆಕ್ಟ್ ಇದ್ದಾವೆ. ಇವುಗಳನ್ನು ಸಂಗ್ರಹ ಮಾಡೋರು ಯಾರು ಅನ್ನುವಂತಹ ಪ್ರಶ್ನೆ ನಮಗೆಲ್ಲರಿಗೂ ಕಾಣ್ತಿತ್ತು. ಸೊ ಮಾನ್ಯ ಸ್ನೇಹಿತರಾದ ನವೀನ್ ಅವರು ಎಂ ಎಸ್ ಸಿ ಮುಗಿಸಿದ ತಕ್ಷಣ ವಾಲಂಟರಿಯಾಗಿ ಈ ಜವಾಬ್ದಾರಿಯನ್ನು ಇಲ್ಲಿ ತೆಗೆದುಕೊಂಡ ಮೇಲೆ ಆ ನಿಶ್ಚಿಂತೆ ಇದಾಗಿದೆ. ಇಲ್ಲ ಅಂದರೆ ಈ ಡರ್ಮಟಾಲಜಿ ನಾಲೆಡ್ಜು ಅದು ಎಕ್ಸ್ಟಿಂಕ್ಟ್, ಅದೇ ಆ, ಅಳಿದು ಹೋಗುವಂತಹ ಸ್ಥಿತಿಯಲ್ಲಿ ಇತ್ತು. ಸೊ ನಾನು ಪ್ರತಿಯೊಬ್ಬ ಸೈನ್ಸ್ ವಿದ್ಯಾರ್ಥಿ ನೋಡಲೇಬೇಕಾದಂತಹ ಮ್ಯೂಸಿಯಂ ಇದು. ಇದರಲ್ಲಿ ಆ, ಸುಮಾರು ನಾಲ್ಕಾರು ಮೆದುಳುಗಳು ಇರುವಂತಹ ಪ್ರಾಣಿಯ ಸ್ಪೆಸಿಮನ್ ಇದೆ. ಎರಡು ಡೈಜೆಸ್ಟಿವ್ ಸಿಸ್ಟಮ್ ಇರುವಂತಹ ಮೆದ ಪ್ರಾಣಿ ಸ್ಪೆಸಿಮನ್ನು ಇಲ್ಲಿ ಇದೆ. ಸೊ ಎಲ್ಲ ವಿವಿಧ ಸ್ಪೆಸಿಮನ್ಗಳನ್ನು ಅಭ್ಯಾಸ ಮಾಡಬಹುದು. ಹಾಗಾಗಿ ನನಗೆ ವಿದ್ಯೆಯನ್ನು ಕಲಿಸಿದಂತಹ ಗುರುಗಳು ಬೆಲ್ಲದ ಮೇಡಮ್ ಅವರು ಹೆಚ್ ಒ ಡಿ ಆದಮೇಲೆ ಇದಕ್ಕೆ ಈ ಮ್ಯೂಸಿಯಮನ್ನು ಡೆವಲಪ್ ಮಾಡಲೇಬೇಕು ಅಂತ ಹೇಳಿ ಆ, ಒಂದು ದೊಡ್ಡ ಮ್ಯೂಸಿಯಂ ಹಾಲ್ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡಿ ಇಲ್ಲಿ ಡೆವಲಪ್ ಮಾಡಿರುವಂಥದ್ದು. ನಾವು ಒಂದು ಸಣ್ಣ ಹಾಲ್ನಲ್ಲಿ ಅದನ್ನು ನೋಡ್ತಾ ಇದ್ವಿ. ಇವತ್ತು ಬಹಳ ವಿಶಾಲವಾಗಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. So very knowledge gain point ಇದು. ಹಾಗಾಗಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಮತ್ತು ಪರಿಸರ ಪ್ರಕೃತಿ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನುವಂತಹ ಆ, ಪೂರ್ಣಚಂದ್ರ ತೇಜಸ್ವಿ ಅವರು ಹಾರುವ ಹಲ್ಲಿಗಳು ಬಗ್ಗೆ ಕರವಾಲೋ ಪುಸ್ತಕದಲ್ಲಿ ಇದರಲ್ಲಿ ಬರೀತಾರೆ. ನಾನು ಸ್ಟೂಡೆಂಟ್ ಇದ್ದಾಗ ಓದಿದ್ದೆ ಅದನ್ನು. ಅದನ್ನು ಇಲ್ಲಿ ನೋಡಬಹುದು ನೀವು. ಫ್ಲೈಯಿಂಗ್ ಲಿಸರ್ಡ್ ಅನ್ನ ಇಲ್ಲಿ ನೋಡಬಹುದು. ಈ ಥರದ ಎಲ್ಲ ಸಂಗ್ರಹ ಇಲ್ಲಿದೆ. ಹಾಗಾಗಿ ಇದನ್ನು ಬಹಳಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರುವಂತಹ ನವೀನ್ ಅವರಿಗೆ, ಈ ಕಾಲೇಜ್ ಸಿಬ್ಬಂದಿ ಅವರಿಗೆ, ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದು ಆ, ಪ್ರತಿಯೊಬ್ಬರು ಭೇಟಿ ನೀಡಲಿಕ್ಕೆ ಬಹಳ ಮೌಲ್ಯಯುತವಾದಂತಹ ಒಂದು ಸಂಗ್ರಹಾಲಯ ಅಂತ ಹೇಳ್ತೇನೆ. ನಮಸ್ಕಾರ.
Thank you.